ಸರ್ ನಮಸ್ತೆ, Ravi krishi jeevana ಚಾನೆಲ್ಗೆ ನಿಮಗೆ ಸ್ವಾಗತ. ಸರ್, ಈಗ ನೀವೊಂದು ಹ್ಯಾಪ್ ಬಗ್ಗೆ ಹೇಳಿದ್ರಿ, ಅದನ್ನ ಸ್ವಲ್ಪ ನಮ್ಮ ರೈತರು ಸ್ವಲ್ಪ ತಿಳಿಸ್ಕೊಡಿ ಸರ್.
ಖಂಡಿತ. ಆ, ನಾವು ಯೋಗೇಶ್ ಬಾಬು ಅಂದ್ಬಿಟ್ಟು ಬಿಸ್ನೆಸ್ ಡೆವಲಪ್ಮೆಂಟ್ ಮ್ಯಾನೇಜರ್ ಕೆಲಸ ಮಾಡ್ತಿದೀವಿ ಒಂದ್ ರೂಟ್ ಕಂಪ್ನಿನಲ್ಲಿ. ಈ ಒಂದ್ ರೂಟ್ ಕಂಪ್ನಿಯಿಂದ ನಾವು ರೈತರಿಗೋಸ್ಕರ ಮಾರ್ಕೆಟ್ ಆಪ್ ಅಂತ ಒಂದು ಡೆವಲಪ್ ಮಾಡಿದ್ವಿ. ಇಲ್ಲಿ ಇದೆ ನೋಡಬಹುದು ನೀವು, ಕಾ- ಇಲ್ಲಿ ಕಾಣಿಸ್ಬೋದು ನಿಮ್ಗೆ. ಇದು ಮಾರ್ಕೆಟ್ ಆಪ್ ಅಂದ್ಬಿಟ್ಟು. ಅದ್ರ ಕೆಳಗಡೆ ಏನಿದೆ, ನಾವು ಕೆಳಗಡೆ ವಾಟ್ಸ್ಆಪ್ ನಂಬರ್ ನ ಕೊಟ್ಟಿದ್ದೀವಿ. ಆ ವಾಟ್ಸ್ಆಪ್ ನಂಬರ್ಗೆ ನೀವು ಫ್ರೀ ಆಫ್ ಕಾಸ್ಟ್ ಅಲ್ಲಿ ಕಾಲ್ ಮಾಡೋದಾದ್ರೆ, ಆ ಕಾಲ್ ಮಾಡಿದ ತಕ್ಷಣ ನಿಮ್ಗೆ ವಾಟ್ಸ್ಆಪ್ ಗೆ ಒಂದು ಲಿಂಕ್ ಬರುತ್ತೆ. ಆ ವಾಟ್ಸ್ಆಪ್ ಅಲ್ಲಿ ಇರೋ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಈ ಆಪ್ ಓಪನ್ ಆಗುತ್ತೆ. ಈ ಆಪ್ ನ ಉದ್ದೇಶ ಏನು, ಉಪಯೋಗ ಏನು ಅಂತ ಏ- ಹೇಳಕ್ ಬಂದ್ರೆ, ಈ ಆಪ್ ಅಲ್ಲಿ ನಾವು ಕೆಳಗಡೆ ಎಲ್ಲಾ ಮಾರ್ಕೆಟ್, ಈಗ ನಿಮ್ಮ ಸಪೋಸ್ ನೀವು ಎಳ್ನೀರ್ ಬೆಳೆದಿರ್ಬೋದು, ತೆಂಗಿನಕಾಯಿ ಬೆಳೆದಿರ್ಬೋದು, ಬಾಳೆ ಬೆಳೆದಿರ್ಬೋದು, ಅರಿಶಿನ, ಶುಂಠಿ ಏನಾದ್ರು ಬೆಳೆದಿರ್ಬೋದು. ಆ ಆ, ಅದ್ರ ಪ್ರಕಾರ ಕೆಳಗಡೆ ನಾವು ಬೆಲೆಗಳನ್ನ ನಿಗದಿ ಮಾಡಿರ್ತೀವಿ. ಬೇರೆ ಬೇರೆ ಮಾರ್ಕೆಟ್ ನ ನೋಡ್ಬಿಟ್ಟು ಬೆಲೆಗಳನ್ನ ನಿಗದಿ ಮಾಡಿರ್ತೀವಿ. ಮತ್ತೆ ಇದೇ ಆಪ್ ಅಲ್ಲಿ ನಮ್ಮ ತಗೊಳ್ಳೋರು, ಅಂದ್ರೆ ನಿಮ್ಮ ಹತ್ರ ಖರೀದಿ ಮಾಡೋರು ಕೂಡ ಕೆಳಗಡೆ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ಕೊಟ್ಟಿರ್ತೀವಿ. ನೀವು ನಮ್ಮ ಬೆಲೆಗಳನ್ನ ನೀವು ನೋಡ್ಕೊಂಡು, ನೀವು ಬೆಳೆದಿರೋ ಬೆಳೆಗಳ ಪ್ರಕಾರ ನೀವೇನ್ ಮಾಡ್ಬೋದು ಅಂದ್ರೆ, ಅದೇನ ಆ, ನಿಮ್ಮ ಬೆಳೆಗಳನ್ನ ಖರೀದಿದಾರರಿಗೆ ನೇರವಾಗಿ ಕರೆ ಮಾಡಿ ನಿಮ್ಮ ಮನೆ ಬಾಗಿಲಿಗೆ ಅವ್ರನ್ನ ಕರ್ಸ್ಕೋಬಹುದು. ಇದು ವಿತೌಟ್ ಕಮಿಷನ್ ಆಗಿರುತ್ತೆ. ನಿಮ್ ಮನೆ ಹತ್ರ ಬಂದು ಅವರು ನಿಮ್ಗೆ ಸೂಕ್ತ ಬೆಲೆ ಕೊಟ್ಕೊಂಡು ತಕೊಂಡ್ ಹೋಗ್ತಾರೆ. ಇದರಿಂದ ನಿಮ್ಗೆ ಕಮಿಷನ್ ಆಗಿರ್ಲಿ, ಮತ್ತೆ ಆ, ಕೆಲವರು ದುಡ್ಡು ದುಡ್ಡು ಕೊಡದೆ ಮೋಸ ಮಾಡೋದೆಲ್ಲ ಮಾಡ್ತಾರೆ ಮಾರ್ಕೆಟ್ ಅಲ್ಲಿ. ಆತರ ಏನೂ ಆಗಲ್ಲ. ನಾವೊಂದು ಕನೆಕ್ಟಿವಿಟಿನ ಕೊಡ್ತೀವಿ ಫಾರ್ಮರ್ಸ್ ಟು ಬೈಯರ್ಸ್ಗೆ. ಅದು ಫ್ರೀ ಆಫ್ ಕಾಸ್ಟ್ ಅಲ್ಲಿ ಒಂದ್ ರೂಟ್ ಕಂಪ್ನಿ ಕಡೆಯಿಂದ. ಇದನ್ನ ಉಪಯೋಗ ಮಾಡ್ಕೊಂಡ್ರೆ ರೈತರಿಗೆ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಹೆಚ್ಚಿನ ಮಾಹಿತಿಗೆ ನಿಮ್ಮನ್ನ ಅವ್ರು ಹೇಗೆ ಸಂಪರ್ಕ ಮಾಡ್ತಾರೆ?
ನೀವು ಕೆಳಗಡೆ ನಾವು ನಂಬರ್ಗಳನ್ನ ನಮೂದಿಸಿರ್ತೀವಿ. ಆ ನಂಬರ್ಗಳಿಗೆ ನೀವು ಡೈರೆಕ್ಟ್ ಆಗಿ ಕಾಲ್ ಮಾಡೋದಾದ್ರೆ ನಮ್ಮ ಹೆಲ್ಪ್ ಲೈನ್ ಸೆಂಟರ್ ಯಾವಾಗಲೂ twenty four into seven on ಇರುತ್ತೆ. ಅವ್ರು ನಿಮ್ಗೆ ಮಾಹಿತಿನಾದ್ರೂ ಕೊಡ್ತಾರೆ. ಇಲ್ಲ ಅಂದ್ರೆ ಆ, ಹೆಚ್ಚಿನ ಮಾಹಿತಿ ಬೇಕಂದ್ರೆ ನೀವು ಅದಕ್ಕೆ ಕಾಲ್ ಮಾಡ್ಬೋದು.
ಸರ್, ನಿಮ್ಮ ಮಾಹಿತಿಗಾಗಿ ಧನ್ಯವಾದಗಳು.
Thank you.
Thank you sir. Market ಕಂಪನಿಯ ಸಿಇಒ ಆಗಿರುವಂತ ಭರತ್ ಸರ್ ನಮ್ ಜೊತೆ ಇದ್ದಾರೆ. ಆ ಕಂಪನಿಯ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿ ಮತ್ತೆ ಆ ರೈತರಿಗೆ ಒಂದು ಆ್ಯಪ್ ಬಿಡುಗಡೆ ಮಾಡಿದ್ದಾರೆ. ಆ ಆ್ಯಪ್ ರೈತರಿಗೆ ಹೇಗೆ ಸಹಾಯ ಮಾಡುತ್ತೆ ಅನ್ನೋದ್ರ ಬಗ್ಗೆ ಆ, ಭರತ್ ಸರ್ ನಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ. ಸರ್, ಸಹ ಕಾರ್ಯಕ್ರಮಕ್ಕೆ ನಿಮ್ಗೆ ಸ್ವಾಗತ ಸರ್.
Thank you, ನಮಸ್ಕಾರ.
ಸರ್, ನಿಮ್ಮ ಒಂದು ಆ್ಯಪ್ ಯಾವ ಕೆಲಸ ಮಾಡುತ್ತೆ ಹೇಳಿ ಸರ್.
ನಾವು ಒನ್ ರೂಟ್ ಅನ್ನೋ ಕಂಪನಿಯಿಂದ ಮಾರ್ಕೆಟ್ ಅನ್ನೋ ಒಂದು ಆಪ್ ಲಾಂಚ್ ಮಾಡಿದೀವಿ. ಈ ಆಪ್ ಅಲ್ಲಿ ಈಗ ನೀವು ಫಸ್ಟ್ ನಮ್ ನಾಲ್ಕು ಕ್ರಾಪ್ ರೆಡಿ ಇದೆ: ತೆಂಗು, ಬಾಳೆ, ಎಳ್ನೀರು, ಅರ್ಶಿನ. ಇದು ಯಾವ್ದು ನಿಮ್ಮ ಹತ್ರ ಇದ್ರೆ ಇದರಲ್ಲಿ ರಿಜಿಸ್ಟರ್ ಆಗಿ ನಿಮ್ಗೆ ಈಗ ಒಂದು ಇಲ್ಲ ಎರಡು ಬಯರ್ಸ್ ಜೊತೆ ನೀವು ಕಾಂಟ್ಯಾಕ್ಟ್ ಮಾಡಿ ಇದ್ ಮಾಡ್ತಾ ಇರ್ತೀರಾ. ಈಗ ನಿಮ್ಗೆ ನೂರಾರು ಬಯರ್ಸ್, ಈಗ ಎಳ್ನೀರಿಗೆ, ತೆಂಗಿಗೆಲ್ಲ ಸಾವಿರಾರು ಬಯರ್ಸ್ ನೀವು ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಅದಕ್ಕೆ ರೇಟ್ ತಗೊಂಡು ಅವರು ನಿಮ್ಗೆ ಫೋನ್ ಮಾಡ್ಬೋದು, ನೀವು ಅವ್ರಿಗೆ ಫೋನ್ ಮಾಡ್ಬೋದು. ಪ್ಲಸ್ ನಿಮ್ ಮಾರ್ಕೆಟ್ ರೇಟ್ ಏನಿದೆ ಎಲ್ಲ ನಿಮ್ಗೆ ಡೈಲಿ ಅಪ್ಡೇಟ್ ಸಿಗುತ್ತೆ. ಅಂಡ್ ಇದರಲ್ಲಿ ಈಗ ನಾವು ಚಾಮರಾಜನಗರದಲ್ಲಿ ಇದನ್ನ ಲಾಂಚ್ ಮಾಡಿದಾಗ ಆ, ಇದಕ್ಕಿಂತ ಮುಂಚೆ ಮರದ ಮೇಲೆಲ್ಲ ಇಪ್ಪತ್ತೆರಡು ಇಪ್ಪತ್ತ್ ಮೂರ್ ಮೇಲೆ ಹೋಗಿರ್ಲಿಲ್ಲ. ಆ, ಈ ವರ್ಷ ಮೂವತ್ತೈದು ತನಕ ರೇಟ್ ಟಚ್ ಆಗಿದೆ ಮರದ ಮೇಲೆ. ಅದಕ್ಕೆ ಇದೇನಾಗುತ್ತೆ ಅಂದ್ರೆ, ಬೈಯರ್ಸ್ ಜೊತೆ ಕಾಂಪಿಟೇಷನ್ ಕ್ರಿಯೇಟ್ ಮಾಡಿದಾಗ ಆಟೋಮ್ಯಾಟಿಕ್ ಜಾಸ್ತಿ ರೇಟ್ ಬಂದೇ ಬರುತ್ತೆ. ಅದು ಆ ಆ, ನೀವು ಯೂಸ್ ಮಾಡ್ತಾ ಮಾಡ್ತಾ ಬೈಯರ್ಸ್ ನಿಮ್ಗೆ ಪರಿಚಯ ಆಗ್ತಾರೆ, ಪ್ಲಸ್ ನಿಮ್ಗೆ ಅತಿ ಹೆಚ್ಚು ರೇಟ್ ಬರುತ್ತೆ ಅಂತ ಇದು ಮಾರ್ಕೆಟ್ ನ ಗ್ಯಾರಂಟಿ.
ಸರ್, ಈ ಒಂದು ಆಪ್ ನ ಫ್ರೀ ಆಗಿ ಇನ್ಸ್ಟಾಲೇಷನ್ ಮಾಡೋದಾ ಇಲ್ಲ ಯಾವ್ದಾರ ಚಾರ್ಜಸ್ ಇರುತ್ತಾ ಸರ್?
ಇದು ಕಂಪ್ಲೀಟ್ ಫ್ರೀ, ಫಾರ್ಮರ್ಗೆ ಏನು ಚಾರ್ಜಸ್ ಇಲ್ಲ, complete free of cost with zero charges.
Sir, ಈಗ ಒಂದು ಬೇಳೆ ಬೆಳೆಗಾರರಾಗಿರ್ಬೋದು ಇಲ್ಲ ತೆಂಗು ಬೆಳೆಗಾರರಾಗಿರ್ಬೋದು, ಅವ್ರಿಗೆ ಬಂದು ನೀವು ಅಲ್ಲೇ ಬಂದು ಹಾರ್ವೆಸ್ಟ್ ಮಾಡ್ತೀರಾ ಸರ್?
ನಾವು ಹಾರ್ವೆಸ್ಟ್ ಮಾಡಲ್ಲ, ನಾವು ಅವ್ರಿಗೆ ಹಾರ್ವೆಸ್ಟರ್ಸ್ಗೆ ಬೈಯರ್ಸ್ಗೆ ಅಕ್ರಾಸ್ ಕರ್ನಾಟಕ ಕನೆಕ್ಟ್ ಮಾಡ್ತೀವಿ. ಅವ್ರು ಯಾರಿಗಾದ್ರು ಫೋನ್ ಮಾಡಿ ಅವ್ರಿಗೆ ಇಷ್ಟ ಬಂದ ರೇಟಿಂಗ್ ಇಲ್ಲೆಲ್ಲ ಇರುತ್ತೆ, ಅದ್ರ ಪ್ರಕಾರ ಅವ್ರು ಫೋನ್ ಮಾಡ್ಕೊಂಡು ಅವರು ಕಟಾವ್ ಮಾಡಿಸ್ಕೋಬಹುದು.
ಈ ಆಪ್ ಬಂದು ಸಂಪೂರ್ಣವಾಗಿ ಉಚಿತ ಇರುತ್ತೆ.
ಆ, ರೈತರಿಗೆ ಇದು ಉಚಿತವಾಗಿರುತ್ತೆ.
ಸರ್, ಈಗ ರೈತರು ಹೆಚ್ಚಿನ ಸಂಪರ್ಕ ಬೇಕು ಅಂತಂದ್ರೆ ಯಾವ ನಂಬರ್ಗೆ, ದೂರವಾಣಿ ನಂಬರ್ಗೆ ಕರೆ ಮಾಡಿ ಮಾಹಿತಿ ಪಡ್ಕೋಬಹುದು ಸರ್?
ಇದರಲ್ಲಿ ನಿಮಗೆ seven three double zero one double zero one eight five, ಏಳು ಮೂರು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಸೊನ್ನೆ ಒಂದು ಎಂಟು ಐದು. ಇದಕ್ಕೆ ಫೋನ್ ಮಾಡಿದ್ರೆ, ಮಿಸ್ ಕಾಲ್ ಕೊಟ್ರೆ ನಿಮ್ಗೆ ವಾಟ್ಸ್ಆಪ್ ಅಲ್ಲಿ ಒಂದು ಲಿಂಕ್ ಬರುತ್ತೆ, ಅದರಿಂದ ಆಪ್ ಡೌನ್ಲೋಡ್ ಮಾಡ್ಕೋಬಹುದು. ನಿಮ್ ಮಿಸ್ ಕಾಲ್ ಕೊಟ್ಟ ತಕ್ಷಣ ನಮ್ಮ ಆಫೀಸಿಂದ ಫೋನ್ ಕೂಡ ಬರುತ್ತೆ.
ಆ, ಹೆಚ್ಚಿನ ಮಾಹಿತಿಗೆ ಅವರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕರೆ ಮಾಡ್ಬೋದು.
ಹೌದು ಹೌದು.
ಧನ್ಯವಾದಗಳು sir.
Thank you.
Thank you sir.